Hi hello welcome back to my channel. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಎಸ್, ಇವತ್ತಿನ ವಿಡಿಯೋದಲ್ಲಿ ನಾನು Musk melon ತರ್ಬೂಜ ಈ ಹಣ್ಣಿನಿಂದ ಯಾವ ರೀತಿಯಾಗಿ ಫೇಶಿಯಲ್ ಮಾಡ್ಕೋಬೇಕು, ಸೊ ಇದರಿಂದ ನಿಮ್ಮ ಫೇಸ್ ಮೇಲಿರುವಂಥ ಟ್ಯಾನ್ ಹೇಗೆ ರಿಮೂವ್ ಆಗುತ್ತೆ ಆ್ಯಂಡ್ ನಿಮ್ಮ ಫೇಸ್ ಯಾವ ರೀತಿಯಾಗಿ ಗ್ಲೋಯಿಂಗ್ ಆಗಿ ಮಾಡ್ಕೋಬೇಕು ಅಂತ ವಿಡಿಯೋದಲ್ಲಿ ಹೇಳ್ತೀನಿ ಬನ್ನಿ. ನನಗೆ ಒಂದು ಸ್ವಲ್ಪ ಹೆಲ್ತ್ ಅಪ್ಸೆಟ್ ಇತ್ತು. ವೀಡಿಯೋಸ್ ಮಾಡಿದರೆ ತಾನೇ ವೀಡಿಯೋಸ್ ಅಪ್ಲೋಡ್ ಮಾಡೋಕ್ಕಾಗೋದು. ಸೊ ಹಾಗಾಗಿ ನಾನು ಇವತ್ತಿಂದ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನೀವು ನೋಡ್ತಿರ್ಬೋದು, ಇಲ್ಲಿ ಒಂಚೂರು ನನಗೆ ಗಾಯ ಥರ ಆಗಿದೆ. ಅದು ಏನಕ್ಕಾಗಿದೆ ಏನು ಅಂತ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ. ಈಗಂತೂ ಈ ಗಾಯಕ್ಕೆ ಟಚ್ ಆಗದೆ ರೀತಿಯಾಗಿ ಇವತ್ತು ನನ್ನ ಫೇಸನ್ನು ಗ್ಲೋಯಿಂಗ್ ಆಗಿ ಮಾಡ್ಕೋತೀನಿ.
First of all hair tie ಮಾಡ್ಕೊಳ್ಳೋದು is very very important. So ಇವತ್ತು ನಾನು ತೋರಿಸಿರುವ ಈ ಫ್ರೂಟ್ ಫೇಶಿಯಲು ಆಲ್ಮೋಸ್ಟ್ ನೀವು ಪಾರ್ಲರಲ್ಲೆಲ್ಲ ಫ್ರೂಟ್ ಫೇಶಿಯಲ್ ಮಾಡ್ಕೋತೀರಲ್ಲ, ಅದೇ ರೀತಿಯಾಗಿರುತ್ತೆ. ಬಟ್ ಇಲ್ಲಿ ನಾನು ನ್ಯಾಚುರಲ್ ಇಂಗ್ರೀಡಿಯೆಂಟ್ಸ್ನ ಆ್ಯಡ್ ಮಾಡ್ತಾಯಿದ್ದೀನಿ. ಫಸ್ಟ್ ಇಲ್ಲಿ ಬಂದುಬಿಟ್ಟು Musk melon ಏನಿದೆಯಲ್ಲ ಅದನ್ನು ಪ್ಲೇನಾಗಿ ಫಸ್ಟು ಗ್ರೈಂಡ್ ಮಾಡ್ಕೊಳ್ಳಿ, ಪೇಸ್ಟ್ ಥರ ಮಾಡ್ಕೊಳ್ಳಿ. ಈಗ ನಾವು ಸ್ಟೆಪ್ಸ್ನ ಕ್ರಿಯೇಟ್ ಮಾಡ್ಕೊಳ್ಳೋಣ. ಫಸ್ಟು ಟೂ ಸ್ಪೂನ್ ಆಫ್ ಈ ಪೇಸ್ಟ್ ತೊಗೊಂಡು ಆಮೇಲೆ ಈ ಡ್ರೈ ಬೆಲ್ಲ ಅಂತ ಸಿಗುತ್ತೆ. ಹಾಗಾಗಿ ನಾವು ಯೂಸ್ ಮಾಡ್ತಿರೋ ಬೆಲ್ಲ ಅಲ್ಲ, ಡ್ರೈ ಬೆಲ್ಲ ಅಂತ ಸಿಗುತ್ತೆ. ಇದು ಜಾಸ್ತಿ ಸ್ವೀಟ್ನೆಸ್ ಎಲ್ಲ ಇರಲ್ಲ. ಇದು ಸ್ಕ್ರಬ್ಬಿಂಗ್ ಎಲ್ಲ ತುಂಬಾ ಯೂಸ್ಫುಲ್. ಆ್ಯಂಡ್ ನೆಕ್ಸ್ಟ್ ಒಂದು spoon of aloe vera gel and half ಸ್ಪೂನಷ್ಟು ಶಿಯಾ ಬಟರ್ ತೊಗೊಂಡಿದ್ದೀನಿ. ಸೊ ಇದು ಜೊತೆಯಲ್ಲಿ Musk melon ಪೇಸ್ಟನ್ನು ಆ್ಯಡ್ ಮಾಡಿದ್ದೀನಿ. ಆ್ಯಂಡ್ ನೆಕ್ಸ್ಟ್ ಬಂದುಬಿಟ್ಟು ಈ ದಾಲ್, ರೆಡ್ ದಾಲ್ ಪೌಡರ್ ನಿಮ್ಗೆ ಗೊತ್ತಿದೆ, ನಾನು ನನ್ನ ಚಾನಲಲ್ಲಿ ಹುಡುಕಿದ್ರೆ ನಿಮ್ಗೆ ಸಿಗುತ್ತೆ. ರೆಡ್ ದಾಲ್ ಪೌಡರ್ನ ನಾನು ಹೇಗೆ ಪ್ರಿಪೇರ್ ಮಾಡ್ಕೊಂಡಿದ್ದೀನಿ ಅಂತ. ಅದು ಆ್ಯಡ್ ಮಾಡ್ಕೊಂಡ್ಮೇಲೆ ಒಂದು ಸ್ಪೂನಷ್ಟು ಹನಿ ಆ್ಯಡ್ ಮಾಡಿಕೊಂಡ್ರೆ ಸೊ ಇದು ಫೇಸ್ ಪ್ಯಾಕಿಗೆ ರೆಡಿ ಆಗುತ್ತೆ. ಸೊ ಈ ಮೂರು ಕೂಡ ತುಂಬಾ ಯೂಸ್ಫುಲ್ ಆಗುತ್ತೆ ಸ್ಕಿನ್ಗೆ. ತುಂಬ ಅಂದರೆ ತುಂಬ ಚೆನ್ನಾಗಿ ನ್ಯಾಚುರಲ್ ಆಗಿ ನೀವು ಈ ಫೇಶಿಯಲ್ನ ಮನೇಲಿ ಮಾಡ್ಕೋಬೋದು. ಫಸ್ಟ್ ಬಂದುಬಿಟ್ಟು ಈ ಪೇಸ್ಟ್ ಅಂದರೆ ಬೆಲ್ಲ ಮತ್ತು Musk melon ಆ್ಯಡ್ ಮಾಡಿ ಪ್ರಿಪೇರ್ ಮಾಡ್ಕೊಂಡಿದ್ದೀವಲ್ಲ, ಈ ಪೇಸ್ಟನ್ನು ಫೇಸ್ ಮೇಲೆ ಅಪ್ಲೈ ಮಾಡಿಕೊಂಡು ಸೊ ಕ್ಲೆನ್ಸ್ ಮಾಡ್ಕೊಳ್ಳೋದು. ಇದು ತುಂಬ ಚೆನ್ನಾಗಿರುತ್ತೆ ಗೈಸ್, ನಿಜವಾಗ್ಲೂ. ಇದೇನು ಬೆಲ್ಲ ಆ್ಯಡ್ ಮಾಡ್ಕೊಂಡಿರಿ ಅಂತ. ಸೊ ಸಕ್ಕರೆ ಆ್ಯಡ್ ಮಾಡ್ಕೊಂಡು ನಾವು ಸ್ಕ್ರಬ್ ಹೇಗೆ ಮಾಡ್ಕೊತೀವೋ ಅದೇ ರೀತಿಯಾಗಿ ಸ್ಕ್ರಬ್ಬಿಂಗ್ ಆಗುತ್ತೆ. ಬಟ್ ಇದು ತುಂಬ ಸಾಫ್ಟಾಗಿರುತ್ತೆ, ಸ್ಕಿನ್ಗೆಲ್ಲ ಹಾರ್ಮ್ಫುಲ್ ಇರಲ್ಲ, ತುಂಬ ರಫಾಗಿ ಕೂಡ ಅನಿಸಲ್ಲ. ಆ್ಯಂಡ್ ತುಂಬ ಸ್ಮೂತಾಗಿ ಸ್ಕಿನ್ ಅನ್ನೋದು ಕ್ಲೆನ್ಸ್ ಪ್ಲಸ್ ಸ್ಕ್ರಬ್ ಆಗುತ್ತೆ.
ಇನ್ನು ಫೇಸ್ ವಾಶ್ ಏನು ಮಾಡ್ಕೊತಾ ಇಲ್ಲ, ಯಾಕೆ ಅಂತಂದರೆ ಈ ವಾಟರ್ ಇದಕ್ಕೆ ತಾಕಿಬಿಟ್ರೆ ಮತ್ತು ಕ್ಯೂ ಥರ ಆಗಿಬಿಡುತ್ತೆ ಅಂತ ಹೇಳಿ. ಸೊ ಅಲ್ಲಿ ಸ್ಟಿಚಸ್ ಕೂಡ ಆಗಿದೆ ಆ್ಯಕ್ಚುಲಿ. ಸೊ ಹಾಗಾಗಿ ನಾನು ಫೇಸ್ ವಾಶೇ ಮಾಡ್ಕೊತಾ ಇಲ್ಲ. ಇದೇ ಪ್ಯಾಡಿಂದ ನಾನು ಒಂದು ಫೋರ್ ಫೈವ್ ಟೈಮ್ಸ್ ವಾಟ್ರಲ್ಲಿ ಡಿಪ್ ಮಾಡಿ ಡಿಪ್ ಮಾಡಿ ಕ್ಲೀನಾಗಿ ಕ್ಲೆನ್ಸ್ ಮಾಡ್ಕೊತಾ ಇದ್ದೀನಿ ಅಷ್ಟೇ. ಫೇಸ್ ವಾಶ್ ಮಾಡಿನೇ ನಾನು ಆಲ್ಮೋಸ್ಟ್ ಟೆನ್ ಡೇಸ್ ಆಯಿತು ಅನಿಸುತ್ತೆ. ಸೊ ಇವತ್ತು ಕೂಡ ಅಷ್ಟೇ ಫೇಸ್ ಪ್ಯಾಕ್ ಅಪ್ಲೈ ಮಾಡಿದ್ರು ಕೂಡ ಸೊ ನಾನು ಇದರಿಂದನೇ ಕ್ಲೆನ್ಸ್ ಮಾಡಬೇಕು.
ನೆಕ್ಸ್ಟ್ ಶಿಯಾ ಬಟರಿಂದ ಮಸಾಜ್ ಕ್ರೀಮನ್ನು ಇಲ್ಲಿ ಪ್ರಿಪೇರ್ ಮಾಡ್ಕೊಂಡಿದ್ದೀನಿ. ಶಿಯಾ ಬಟರು ತುಂಬ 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 ಯೂಸ್ಫುಲ್ ನಮ್ಮ ಸ್ಕಿನ್ಗೆ. ಅಂದರೆ ನಮ್ಮ ಸ್ಕಿನ್ ಏನಾದರೂ ಡ್ರೈ ಆಗಿದೆ, ರಫ್ ಆಗಿದೆ ಅಂತಂದರೆ ತುಂಬ ಯೂಸ್ಫುಲ್. ನಮ್ಮ ಸ್ಕಿನ್ ಮೇಲೆ ಡ್ರೈನೆಸ್ ಎಲ್ಲ ರಿಮೂವ್ ಮಾಡುತ್ತೆ, ಹಾಗೆಯೇ ಸ್ಕಿನ್ನನ್ನು ಸಾಫ್ಟ್, ಬಟರಿ ಸಾಫ್ಟ್ ಮಾಡುತ್ತೆ. ಸೊ ನಾವು ಡೈರೆಕ್ಟ್ ಬಟರ್ ಅಪ್ಲೈ ಮಾಡೋಕ್ಕಾಗಲ್ಲ. ಸೊ ಈ ರೀತಿಯಾಗಿ ಶಿಯಾ ಬಟರಿಂದ ಸ್ವಲ್ಪ ಮಸಾಜ್ ಮಾಡ್ಕೋಬೇಕು. Five to ten minutes massage ಮಾಡ್ಕೊಳ್ಳಿ, ಚೆನ್ನಾಗಿ ಫೇಸ್ ಒಳಗಡೆ ಅಬ್ಸರ್ವ್ ಆಗುತ್ತೆ. ಸೊ ಇದರಲ್ಲಿ ಯಾವುದೇ ಕೆಮಿಕಲ್ ಇಲ್ಲದೆ ಇರೋ ಕಾರಣಕ್ಕೆ ನಿಮ್ಮ ಫೇಸ್ ಅಬ್ಸರ್ವ್ ಮಾಡಿಕೊಂಡ್ರು ಕೂಡ ನಿಮ್ಗೆ ಯಾವುದೇ ರೀತಿ ಪಿಂಪಲ್ ಆಗಿರ್ಬೋದು ಆ ಥರ ಏನೂ ಆಗಲ್ಲ. ಶಿಯಾ ಬಟರ್ ಒಂದು half spoon, aloe vera gel ಒಂದು ಸ್ಪೂನ್, Musk melon paste ಒಂದೆರಡು ಸ್ಪೂನು, ಈ ಮೂರನ್ನು ಮಿಕ್ಸ್ ಮಾಡಿಕೊಂಡು ಈ ಮಸಾಜ್ ಕ್ರೀಮನ್ನು ಪ್ರಿಪೇರ್ ಮಾಡಿಕೊಂಡೆ. ಸೊ ಈ ಮಸಾಜ್ ಕ್ರೀಮಿಂದ ನಿಮ್ಮ ಸ್ಕಿನ್ ತುಂಬ ಚೆನ್ನಾಗಿ ಮಸಾಜ್ ಆಗುತ್ತೆ, ಸ್ಕಿನ್ ಬ್ರೈಟ್ ಆಗೋಕ್ಕೆ ತುಂಬ ಯೂಸ್ಫುಲ್ ಆಗುತ್ತೆ. ಆ್ಯಂಡ್ ಶಿಯಾ ಬಟರ್ ಅಂತೂ ತುಂಬ ತುಂಬ ಬೆಸ್ಟ್ ಫಾರ್ ಸ್ಕಿನ್. ಇದು ಸ್ಕಿನ್ನನ್ನು ಬ್ರೈಟ್, ಸಾಫ್ಟ್, ಶೈನಿಯಾಗಿ ಮಾಡೋಕ್ಕೆ ಯೂಸ್ ಆಗುತ್ತೆ. ಮಿನಿಮಮ್ ಒಂದು ಟೆನ್ ಮಿನಿಟ್ಸ್ ಅಥವಾ ಏಯ್ಟ್ ಮಿನಿಟ್ಸ್ವರೆಗೂ ನಿಮ್ಮ ಸ್ಕಿನ್ನನ್ನು ಮಸಾಜ್ ಮಾಡ್ಕೊಳ್ಳಿ. ಆವಾಗಲೇ ನಿಮ್ಮ ಸ್ಕಿನ್ನ ಅಬ್ಸರ್ವ್ ಮಾಡಿಕೊಂಡು ಸ್ಕಿನ್ ಗ್ಲೋಯಿಂಗ್ ಆಗೋಕ್ಕೆ ಇದು ಯೂಸ್ಫುಲ್ ಆಗುತ್ತೆ. ನಂತರ ಫೇಸ್ ವಾಶ್ ಮಾಡ್ಕೊಳ್ಳಿ. ನಾನಿಲ್ಲಿ ಫೇಸ್ ವಾಶ್ ಮಾಡ್ತಿಲ್ಲ, ನಾನು ಆಗಲೇ ಹೇಳಿರೋ ಹಾಗೆ ಜಸ್ಟ್ ಈ ಸ್ಕ್ರಬ್ಬಿಂದ ಎಲ್ಲ ರಿಮೂವ್ ಮಾಡ್ಕೊತಾ ಇದ್ದೀನಿ. ಟೂ ತ್ರೀ ಟೈಮ್ಸ್ ಟಿಪ್ ಮಾಡಿಕೊಂಡು ಕ್ಲೀನ್ ಮಾಡಿಕೊಂಡು ಕ್ಲೀನ್ ಮಾಡಿಕೊಂಡ್ರೆ ಸಾಕಾಗುತ್ತೆ. ನೀವು ನೋಡ್ತಿರ್ಬೋದು ಎಷ್ಟು ಕ್ಲೀನಾಗಿ ಆಗಿದೆ ಅಂತ ನನ್ನ ಫೇಸ್. ಆ್ಯಂಡ್ ನೆಕ್ಸ್ಟ್ ಬಂದುಬಿಟ್ಟು ಫೇಸ್ ಪ್ಯಾಕು. ಇದು the best face pack ಅಂತ ಹೇಳ್ಬೋದು. ನಾನು ರೆಡ್ ತಾಲ್ ಪೌಡರ್ ಹೇಗೆ ಪ್ರಿಪೇರ್ ಮಾಡಬೇಕು ಅಂತ ಹೇಳಿದ್ದಲ್ವ, ಆ ವಿಡಿಯೋ ಲಿಂಕ್ ಬೇಕಿದ್ರೆ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಮೆನ್ಷನ್ ಮಾಡ್ತೀನಿ, ಹೋಗಿ ಚೆಕ್ಔಟ್ ಮಾಡಿ. ಸೊ ಇದು ಫೇಸ್ ವಾಶ್, ಫೇಸ್ ಪ್ಯಾಕಿಗೆ ಎಲ್ಲದಕ್ಕೂ ಕೂಡ ತುಂಬ ಚೆನ್ನಾಗಿರುತ್ತೆ. ಈ ಫೇಸ್ ಪ್ಯಾಕನ್ನು ಅಪ್ಲೈ ಮಾಡಿಕೊಂಡು ಒಂದು ten to fifteen minutes wait ಮಾಡಿ, ಆಮೇಲೆ ಚೆನ್ನಾಗಿ ಡ್ರೈ ಆದಮೇಲೆ ನೀವು ಫೇಸ್ ವಾಶ್ ಮಾಡ್ಕೋಬೋದು. ಇದನ್ನು ರೆಗ್ಯುಲರಾಗಿ ಮಂತ್ಲಿ ಒಂದು ಫೋರ್ ಟೈಮ್ಸ್ವರೆಗೂ ನೀವು ಟ್ರೈ ಮಾಡಿ, ಅಂದರೆ ವೀಕ್ಲಿ ಒನ್ಸ್ ಥರ ನೀವು ಈ ಫೇಶಿಯಲನ್ನು ಟ್ರೈ ಮಾಡ್ಬೋದು, ತುಂಬ ಚೆನ್ನಾಗಾಗುತ್ತೆ.
ಸೊ ಇಷ್ಟೇ ಆಗಿರುತ್ತೆ ಈ ಫೇಶಿಯಲ್. ತುಂಬ ಈಸಿಯಾಗಿ ನೀವು ಮನೆಯಲ್ಲೇ ಪ್ರಿಪೇರ್ ಮಾಡ್ಕೋಬೋದು. ಆ್ಯಂಡ್ ನಿಮ್ಮ ಸ್ಕಿನ್ ಕೂಡ ಡ್ರೈನೆಸ್ಸಿಂದ ಮಾಯ್ಶ್ಚರ್ ಆಗಿ ಆಗುತ್ತೆ. ಗೈಸ್, ಇದಾಗಿತ್ತು ಇವತ್ತಿನ ವೀಡಿಯೋ. I hope ನಿಮ್ಮೆಲ್ಲರಿಗೂ ಕೂಡ ಈ ವಿಡಿಯೋ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಇಷ್ಟ ಆದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಆ್ಯಂಡ್ ವಿಡಿಯೋ ಹೇಗಿದೆ ಏನು ಅಂತ ಕಮೆಂಟಲ್ಲಿ ತಪ್ಪದೇ ಹೇಳಿ. ನಾನು ಮತ್ತೆ ಒಳ್ಳೆ ವಿಡಿಯೋ ಜೊತೆ, ಯೂಸ್ಫುಲ್ ವಿಡಿಯೋ ಜೊತೆ ನಿಮ್ಮೆಲ್ಲರಿಗೂ ಸಿಗ್ತೀನಿ. Until then, bye.